ಹಾರುಗೇರಿ ವರದಿ. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಇವರಿಂದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾರುಗೇರಿ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ರಾಷ್ಟ್ರೀಯ ಹೆದ್ದಾರಿ ವಿಜಯಪುರ ವಿಭಾಗದಿಂದ ಜಜ್ಜಾಮೋಟಿ 31 ರಾಜ್ಯ ಹೆದ್ದಾರಿಗೆ 31 ಕಿಲೋಮೀಟರ್ ರಸ್ತೆಗೆ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ಕಾಮಗಾರಿ ಮತ್ತು ರಾಯಬಾಗ್ ತಾಲೂಕಿನ ಚಿಕ್ಕೋಡಿ ರೈಲ್ವೆ ಸ್ಟೇಷನ್ ಮುಗುಳ್ಕೋಡ್ ಹಂದಿಗುಂದ್ ರಸ್ತೆ 39 ಕಿಲೋಮೀಟರ್ನಷ್ಟು ಆಯ್ದ ಭಾಗಗಳಲ್ಲಿ ರಸ್ತೆ ಸುಧಾರಣೆ 2 ಕೋಟಿ ರೂಪಾಯಿ ಕಾಮಗಾರಿಗೆ ಕಟಕ್ಬಾವಿ ಗ್ರಾಮದಲ್ಲಿ ಚಾಲನೆ ಹಾಗೂ 63,53,000 ವೆಚ್ಚದಲ್ಲಿ ಕ್ಷೇತ್ರದ ಸೌಸುದ್ದಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಹೆಚ್ಚುವರಿ 4 ಶಾಲಾ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ, ಇಟ್ನಾಳ್ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 5 ಲಕ್ಷ ವೆಚ್ಚದ ರಂಗಮಂದಿರ ನಿರ್ಮಾಣದ ಉದ್ಘಾಟನೆ. ಕುಡಚಿ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು, ಶ್ರೀ ಬಂಡಿಗಣಿ ಪೂಜ್ಯರಾದ ಚಕ್ರವರ್ತಿ ಅನ್ನದಾನೇಶ್ವರ ಪ್ರಭುಗಳು ಬಯಲು ರಂಗ ಮಂದಿರ ಉದ್ಘಾಟನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಗಣ್ಯರು ಹಾಗೂ ಅಧಿಕಾರಿಗಳು ಹಾಗೂ ವಿವಿಧ ಗ್ರಾಮಗಳ ಕಾರ್ಯಕರ್ತರು ಹಾಗೂ ಪಿಡಿಒ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, UK1 NEWS, Raibag.
ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಮುಂಭಾಗದಲ್ಲಿ ಶಾಸಕರ ಒಂದು ಅನುದಾನದಲ್ಲಿ ಈ ಒಂದು ಭವ್ಯವಾದ ರಂಗಮಂಟಪವನ್ನ ನಿರ್ಮಿಸಿ ಈ ಒಂದು ಭವ್ಯ ಮಂಟಪದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾದಂತ ದಾಸೋಹ ರತ್ನ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿ ಅವರಿಗೆ ಹಾಗೂ ಇವತ್ತಿನ ಈ ಒಂದು ಉದ್ಘಾಟನವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಅಪ್ಪಾಜಿ ಅವರು ನಮ್ಮ ಊರ ಮೇಲೆ ಒಂದು ಬಹಳಷ್ಟು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಇನ್ನೂ ಶಾಲೆಗೆ ಒಂದು ಮೂಲಭೂತ ಸೌಕರ್ಯಗಳ ಒಂದು ಸಹಾಯವನ್ನ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಹೇಶನ ತಮ್ಮಣ್ಣವರವರಿಗೆ ಒಂದು ಮನವಿ ಪತ್ರವನ್ನು ನಮ್ಮ ಶಾಲೆಯ ಪ್ರಧಾನ ಗುರುಗಳಾದಂತ ಶ್ರೀಯುತ SY ಕೆಮುಕುಡ ನಮ್ಮ ಶಾಲೆಯ ಮುಖ್ಯ ಪ್ರಧಾನ ಗುರುಗಳ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಎಲ್ಲ ಗಣ್ಯಮಾನ್ಯರ ಪರವಾಗಿ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಸ್ಟಾರ್ಟಿಂಗ್ ತಗೊಂಡಿಲ್ಲ, ಸ್ಟಾರ್ಟಿಂಗ್ ತಗೊಂಡಿಲ್ಲ ನೀವು. ಯಾರು ಅದಕ್ಕೆಲ್ಲ ಹಾಂ ಅವಲ್ಲ ಮತ್ತೆ ಸ್ವಯಂ ಉದ್ಘಾಟನೆ ಮಾಡಿದ್ದ ಅವನ ಕಡೆ ಅಂತ ಹೇಳ್ಬೇಕಲ್ಲ.